ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sharada & Sindhu Kitchenಗೆ ಸ್ವಾಗತ. ಈ ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಬಾಳೆಹಣ್ಣಿಂದ ರಸಾಯನ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ರೀತಿ ದೇವಸ್ಥಾನಗಳಲ್ಲಿ ಪ್ರಸಾದವಾಗಿ ರಸಾಯನನ ಮಾಡಿಕೊಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ರಸಾಯನ ಮಾಡೋಕ್ಕೆ ಬೇಕಾದ ಸಾಮಗ್ರಿಗಳನ್ನೆಲ್ಲ ಮೊದಲು ಒಂದು ಸೈಡ್ ಎತ್ತಿಟ್ಕೊಬೇಕಾಗುತ್ತೆ. ಬಾಳೆಹಣ್ಣು, ಬೆಲ್ಲನಾದರೂ ತೊಗೊಬೋದು, ಸಕ್ಕರೆನಾದರೂ ತೊಗೊಬೋದು. ಅರ್ಧ ಹೋಳು ತೆಂಗಿನಕಾಯಿನ ತುರಿದಿಟ್ಕೊಂಡಿರೋದು, ಸ್ವಲ್ಪ ಏಲಕ್ಕಿ ಪುಡಿ ಸಕ್ಕರೆ ಜೊತೆ ಪುಡಿ ಮಾಡಿರೋದು. ಮೊದಲಿಗೆ ಬಾಳೆಹಣ್ಣೆಲ್ಲ ಸಿಪ್ಪೆ ಸುಲಿದು ಕಟ್ ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ಸ ಬೆಲ್ಲದ ಪೌಡ್ರನ್ನ ಮತ್ತು ಕಾಯಿ ತುರಿನೆಲ್ಲ ಒಂದು ಸೈಡ್ ಇಟ್ಕೊಂಡು ಒಂದು ಬೌಲ್ ಇಟ್ಕೊಂಡು ಬಾಳೆಹಣ್ಣೆಲ್ಲ ಸಿಪ್ಪೆ ಸುಲಿದು ಹಾಕ್ಕೊಬೇಕಾಗುತ್ತೆ. ಒಂದೇ ಸಲ ಬಾಳೆಹಣ್ಣೆಲ್ಲ ಸಿಪ್ಪೆ ಸುಲ್ಕೊಂಡು ರೆಡಿ ಮಾಡಿಟ್ಕೊಂಡ್ರೆ ಕಟ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಈ ಬಾಳೆಹಣ್ಣಿನ ರಸಾಯನಕ್ಕೆ ಸ್ವಲ್ಪ ಜೇನುತುಪ್ಪ ಬಳಸೋದ್ರಿಂದ ಇನ್ನೂ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಜೇನುತುಪ್ಪ ಬಳಸಿಲ್ಲ, ಬಾಳೆಹಣ್ಣು ಸ್ವಲ್ಪ ಸ್ವೀಟ್ ಜಾಸ್ತಿ ಇರೋದ್ರಿಂದ ಜೇನುತುಪ್ಪ ಹಾಕಿಲ್ಲ. ಈ ರೀತಿ ಬಾಳೆಹಣ್ಣೆಲ್ಲ ಸಿಪ್ಪೆ ಬಿಡಿಸ್ಕೊಂಡು ಇಟ್ಕೊಂಡ ನಂತರ ಬಾಳೆಹಣ್ಣ ಒಂದೊಂದೇ ತಗೊಂಡು ಕಟ್ ಮಾಡ್ಕೊಬೇಕಾಗುತ್ತೆ. ಈ ರೀತಿ ರೌಂಡ್ ಕಟ್ ಮಾಡ್ಕೊಬೇಕು. ಬಾಳೆಹಣ್ಣು ಸ್ವಲ್ಪ ದಪ್ಪ ಇರೋದ್ರಿಂದ ಈ ರೀತಿ ಮಧ್ಯಕ್ಕೆ ಸೀಳಿ ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣಗೆ ಬಾಳೆಹಣ್ಣಿದ್ರೆ ರೌಂಡ್ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಈ ರೀತಿ ದೇವಸ್ಥಾನಗಳಲ್ಲಿ ಬಾಳೆಹಣ್ಣಿಂದ ಪ್ರಸಾದ ಮಾಡ್ತಾರೆ. ಜಾಸ್ತಿ ಜನಕ್ಕೆ ಪ್ರಸಾದ ಕೊಡಬೇಕಾಗಿರೋದ್ರಿಂದ ಸ್ವಲ್ಪ ಅವಲಕ್ಕಿನೂ ನೆನೆಸಿ ಬಾಳೆಹಣ್ಣು ಜೊತೆ ಮಿಕ್ಸ್ ಮಾಡೋದ್ರಿಂದ ಅವಲಕ್ಕಿನ ಒದಗುತ್ತೆ ಪ್ರಸಾದ, ಮತ್ತು ರುಚಿಯಾಗೂ ಇರುತ್ತೆ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ರೀತಿ ಬಾಳೆಹಣ್ಣು ರಸಾಯನದ ಜೊತೆ ಹಳಸಿನಹಣ್ಣು ಏನಾದರೂ ಇದ್ದರೆ ಹಳೆ ಹಳಸಿನಹಣ್ಣು ಕೂಡ ಕಟ್ ಮಾಡಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಹಳಸಿನಹಣ್ಣು ಬಾಳೆಹಣ್ಣಿನ ರಸಾಯನ. ಹಿಂದಿನ ಒಂದು ವಿಡಿಯೋದಲ್ಲಿ ಹಳಸಿನಹಣ್ಣು ಬಾಳೆಹಣ್ಣಿಂದ ದೇವಸ್ಥಾನಗಳಲ್ಲಿ ಈ ರೀತಿ ಪ್ರಸಾದ ಮಾಡ್ತಾರೆ ಅಂತ ತೋರಿಸಿದ್ದೀನಿ. ಆ ವಿಡಿಯೋ ಬೇಕಿದ್ದರೆ ನೋಡಿ ಫ್ರೆಂಡ್ಸ್. ಈ ರೀತಿ ಬಾಳೆಹಣ್ಣೆಲ್ಲ ಕಟ್ ಮಾಡ್ಕೊಂಡ ನಂತರ ಒಂದು ಪಾತ್ರೆ ಇಟ್ಕೊಂಡು ಕಟ್ ಮಾಡಿರೋ ಬಾಳೆಹಣ್ಣೆಲ್ಲ ಹಾಕ್ಕೊಬೇಕಾಗುತ್ತೆ. ನಂತರ ಇದಕ್ಕೆ ನಾವು ತೆಗೆದುಕೊಂಡಿರೋ ಬೆಲ್ಲದ ಪೌಡ್ರ್ ಹಾಕಬೇಕಾಗುತ್ತೆ. ಇಲ್ಲಿ ಬೆಲ್ಲನಾದರೂ ಬಳಸ್ಬೋದು, ಇಲ್ಲ ಸಕ್ಕರೆನಾದರೂ ಬಳಸ್ಬೋದು. ಇಲ್ಲಿ ಬೆಲ್ಲದ ಪೌಡ್ರ್ ಇರೋದ್ರಿಂದ ಅದನ್ನೇ ಬಳಸಿದ್ದೀನಿ. ನಂತರ ನಾವು ತುರಿದಿಟ್ಕೊಂಡಿರೋ ತೆಂಗಿನಕಾಯಿ ತುರಿ ಹಾಕಬೇಕಾಗುತ್ತೆ. ನಂತರ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು.
ಈ ರೀತಿ ಮಿಕ್ಸ್ ಮಾಡುವಾಗ ಸ್ವಲ್ಪ ಜೇನುತುಪ್ಪನೂ ಹಾಕಿ ಮಿಕ್ಸ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಬಾಳೆಹಣ್ಣೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇರೋದ್ರಿಂದ ನಾನಿಲ್ಲಿ ಜೇನುತುಪ್ಪ ಬಳಸಿಲ್ಲ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿದ ನಂತರ ರಸಾಯನ ರೆಡಿಯಾಗಿರುತ್ತೆ. ಇದನ್ನು ದೇವರಿಗೂ ಕೂಡ ಪ್ರಸಾದವಾಗಿ ಇಡ್ಬೋದು. ಬಾಳೆದಿಂದ ಈ ರೀತಿ ರಸಾಯನ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟಿಗೆ ನೋಡ್ಬೋದು.